ಮಳೆಗಾಲದ ಕತ್ತಲೆ ರಾತ್ರಿ, ರಾಘವ ಎಂಬ ಯುವಕ ಕಾಡಿನೊಳಗೆ ದಾರಿ ತಪ್ಪಿದ್ದ. ಮಿಂಚಿನ ಕಿರಣಗಳು ಆಕಾಶವನ್ನು ಕತ್ತರಿಸುತ್ತಿದ್ದವು. ಭಯವು ಅವನ ಹೃದಯದೊಳಗೆ ನೆಲೆಯೂರಿತು. ಅವನ ಮೊಬೈಲ್ ಸಿಗ್ನಲ್ ಕಳೆದುಕೊಂಡು ಸಹಾಯ ಕೇಳಲು ಯಾರೂ ಇರಲಿಲ್ಲ. ಮಳೆಯ ತೀವ್ರತೆಯಿಂದ ಅವನ ದೇಹ ಕಂಪಿಸುತ್ತಿತ್ತು, ಕಣ್ಣುಗಳು ನನೆದು ಹೋದವು. ಆದರೆ ಆ ತೊಂದರೆಯ ಮಧ್ಯೆ ಅವನು ದೇವರ ನೆನಪಿಗೆ ಬಂದ. ದೇವರೇ, ನನ್ನ ದಾರಿ ತೋರಿಸು ಎಂದು ಕಣ್ಣೀರಿನಿಂದ ಬೇಡಿಕೊಂಡ. ಕಾಡಿನೊಳಗೆ ಬಿರುಗಾಳಿ ಬೀಸಿತು, ಮರಗಳು ಕದಿಯುತ್ತಿದ್ದವು. ರಾಘವ ತಾನೇ ಎಲ್ಲಿ ಇದ್ದಾನೆ ಎಂಬುದನ್ನೇ ಮರೆತ. ಅವನ ಕಿವಿಗೆ ಸದ್ದಿಲ್ಲದ ನಿಶ್ಶಬ್ದದೊಳಗೆ ಒಂದು ವಿಚಿತ್ರ ನಾದ ಕೇಳಿಸಿತು. ಹೃದಯದಲ್ಲಿ ಕಂಪನ ಉಂಟಾಯಿತು. ಅದು ಮಾನವ ಧ್ವನಿಯಲ್ಲ. ಆದರೆ ಅದು ಶಾಂತಿಯನ್ನು ತಂದಿತು, ಭಯವನ್ನು ದೂರ ಮಾಡಿದಂತೆ. ಆ ಧ್ವನಿ ಹೇಳಿತು, ಭಯಪಡಬೇಡ, ನಾನು ನಿನ್ನೊಡನೆ ಇದ್ದೇನೆ. ರಾಘವ ಸುತ್ತಲೂ ನೋಡಿದ, ಯಾರೂ ಇರಲಿಲ್ಲ. ಆದರೆ ಧ್ವನಿ ಸ್ಪಷ್ಟವಾಗಿತ್ತು. ಅವನ ನಿಶ್ವಾಸ ವೇಗವಾಗಿ ಹರಿಯುತ್ತಿದ್ದರೂ ಮನಸ್ಸು ನಿಧಾನವಾಗಿ ಶಾಂತವಾಗತೊಡಗಿತು. ಮರಗಳ ಮಧ್ಯೆ ಒಂದು ಮೃದು ಬೆಳಕು ಹೊಳೆಯಲು ಆರಂಭಿಸಿತು. ಅದು ದಾರಿ ತೋರಿಸುವ ಬೆಳಕಿನಂತಿತ್ತು. ಅವನು ಅದನ್ನು ಅನುಸರಿಸಿ ನಡೆಯಲು ಪ್ರಾರಂಭಿಸಿದ. ಆ ಧ್ವನಿ ಮೃದುವಾಗಿ ಹೇಳಿತು, ನಂಬಿಕೆ ಇಟ್ಟು ಮುಂದೆ ನಡೆಯು. ಪ್ರತಿ ಹೆಜ್ಜೆಯೊಡನೆ ಅವನ ಆತ್ಮವಿಶ್ವಾಸ ಹೆಚ್ಚಿತು. ಕಾಡಿನ ಗಾಳಿ ಈಗ ಮೃದುವಾಗಿತ್ತು, ಮಳೆ ನಿಧಾನವಾಗಿ ತಗ್ಗಿತ್ತು. ಅವನ ಒಳಗೆ ಭಯದ ಬದಲು ಭಕ್ತಿ ತುಂಬಿತು. ಆ ಬೆಳಕು ಹಾದಿಯಂತೆ ಮುಂದೆ ಮುನ್ನಡೆಸುತ್ತಿತ್ತು. ಅವನ ಮನಸ್ಸು ಕೇವಲ ದೇವರ ನಾಮದ ಮೇಲೆ ನೆಲೆಯೂರಿತು. ಓಂ ನಮಃ ಶಿವಾಯ ಎಂಬ ನಾದ ಕಾಡಿನಲ್ಲಿ ಮೊಳಗಿದಂತೆ ಅನಿಸಿತು. ಮಳೆ ನಿಂತಿತ್ತು, ಕಾಡು ತೇವದಿಂದ ಹೊಳೆಯುತ್ತಿತ್ತು. ಒಂದೇ ವೇಳೆ ಅವನು ದೊಡ್ಡ ಬನ್ಯನ ಮರದ ಹತ್ತಿರ ತಲುಪಿದ. ಮರದ ತೊಗಟೆಯಲ್ಲಿ ಒಂದು ಹಳೆಯ ಚಿಹ್ನೆ ಓಂ ರೂಪದಲ್ಲಿ ಕಾಣಿಸಿತು. ಅವನು ಆ ಮರದ ಬೇರು ಮುಟ್ಟಿದ ಕ್ಷಣದಲ್ಲೇ ವಿದ್ಯುತ್ ತರಂಗದಂತೆ ಅನುಭವವಾಯಿತು. ಹೃದಯದೊಳಗೆ ಶಾಂತಿಯ ನದಿ ಹರಿಯಿತು. ಅವನ ಕಿವಿಗೆ ಆ ಧ್ವನಿ ಮತ್ತೆ ಕೇಳಿಸಿತು, ನಾನು ಎಲ್ಲೆಡೆ ಇದ್ದೇನೆ. ಆ ಮರದ ಕೆಳಗೆ ಕುಳಿತು ಅವನು ನಿಶ್ಚಲವಾಗಿ ಪ್ರಾರ್ಥನೆ ಮಾಡಿದ. ಆಕಾಶದಲ್ಲಿ ಮೋಡಗಳು ತೆರಳಿ ಚಂದ್ರನ ಬೆಳಕು ಬೀಳಿತು. ಹೂವಿನ ಪರಿಮಳ ಗಾಳಿಯಲ್ಲಿ ಹರಡಿತು, ಕಾಡು ಮಂತ್ರಮುಗ್ಧವಾಯಿತು. ರಾಘವನ ಕಣ್ಣುಗಳು ಮುಚ್ಚಿಕೊಂಡವು, ಆತ್ಮಭಕ್ತಿ ತುಂಬಿತು. ಆ ಕ್ಷಣದಲ್ಲಿ ದೇವರ ಸನ್ನಿಧಿ ಸ್ಪಷ್ಟವಾಯಿತು. ಅವನ ಕಣ್ಣೀರಿನಲ್ಲಿ ಕೃತಜ್ಞತೆಯ ಬೆಳಕು ಹೊಳೆಯಿತು. ಅವನು ಕಣ್ಣು ತೆರೆದಾಗ ಕಾಡಿನ ಆಳದಿಂದ ಬೆಳಕಿನ ರೇಖೆ ಮೂಡಿತ್ತು. ಅದು ದೇವರ ದಾರಿ ಎಂಬ ಭಾವನೆಯಿಂದ ಅವನು ಮುಂದೆ ನಡೆಯಿತು. ಮರಗಳ ಮಧ್ಯೆ ಪವಿತ್ರ ಧ್ವನಿಗಳ ಪ್ರತಿಧ್ವನಿ ಕೇಳಿಬಂತು. ನಿನ್ನ ನಂಬಿಕೆ ನಿನ್ನ ರಕ್ಷಣೆಯ ಶಸ್ತ್ರ ಎಂದಿತು ಆ ಧ್ವನಿ. ಅವನ ದೇಹ ಬಲಹೀನವಾಗಿದ್ದರೂ ಮನಸ್ಸು ಉಕ್ಕುತ್ತಿದ್ದಿತು. ಪ್ರತಿ ಹೆಜ್ಜೆಯೂ ಅವನ ಪ್ರಾರ್ಥನೆಯಂತೆ ತೋಚಿತು.
ಕಾಡಿನೊಳಗೆ ಹಳೆಯ ಕಲ್ಲಿನ ದೇವಾಲಯ ಕಂಡುಬಂತು. ಬಾಗಿಲು ಅರ್ಧ ತೆರೆದಿತ್ತು, ಒಳಗೆ ದೀಪದ ಕಿರಣ ಹೊಳೆಯುತ್ತಿತ್ತು. ಅವನು ಅಚ್ಚರಿಯಿಂದ ಒಳಗೆ ಪ್ರವೇಶಿಸಿದ. ಅಲ್ಲಿ ಕಲ್ಲಿನ ಶಿವಲಿಂಗವು ತೇವದಿಂದ ಮೆರೆದಿತು. ಅವನ ಹೃದಯದಲ್ಲಿ ನಿಶ್ಶಬ್ದದ ಭಕ್ತಿ ತುಂಬಿತು. ಆ ಧ್ವನಿ ಮತ್ತೆ ಕೇಳಿಸಿತು, ನೀನು ನನ್ನ ದಾರಿ ತಲುಪಿದೆ. ಅವನು ಪ್ರಾರ್ಥನೆ ಮಾಡುತ್ತಿದ್ದಂತೆ ಹೂಗಳು ಸ್ವತಃ ಬೀಳಲು ಶುರುವಾಯಿತು. ದೇವಾಲಯದೊಳಗೆ ಸುಗಂಧದ ವಾತಾವರಣ ಮೂಡಿತು. ದೀಪದ ಜ್ವಾಲೆ ಚುಮುಕು ನೀಡುತ್ತಿದ್ದಂತೆಯೇ ದೇವರ ಸನ್ನಿಧಿ ತೋರಿತು. ಅವನ ಮನಸ್ಸು ಸಂಪೂರ್ಣವಾಗಿ ದೇವರ ಶಾಂತಿಯಲ್ಲಿ ಬೆರೆತುಹೋಯಿತು. ಅವನ ಕಣ್ಣುಗಳಲ್ಲಿ ಕಣ್ಣೀರು ಕೃತಜ್ಞತೆಯ ರೂಪವಾಗಿ ಹರಿಯಿತು. ಅವನು ಸತ್ಯವನ್ನು ಕಂಡಂತೆ ಭಾಸವಾಯಿತು. ಆ ಕ್ಷಣದಲ್ಲಿ ದೇವರ ಧ್ವನಿ ಪ್ರಬಲವಾಗಿ ಮೊಳಗಿತು. ನಿನ್ನ ಭಯ ನಂಬಿಕೆಗೆ ಬದಲಾಗಿದಾಗ ಅದೇ ನನ್ನ ರೂಪ. ರಾಘವ ನಡುಗಿ ನಿಂತು ನಗುತ್ತಾ ಪ್ರಾರ್ಥನೆ ಮುಂದುವರಿಸಿದ. ಅವನೊಳಗೆ ದೇವರ ಶಕ್ತಿ ಹರಿಯುತ್ತಿದ್ದಂತೆ ಅನುಭವವಾಯಿತು. ಹೃದಯದೊಳಗೆ ಅನಂತ ಶಾಂತಿ ನೆಲೆಸಿತು. ಆ ಬೆಳಕು ದೇವಾಲಯದ ಬಾಗಿಲಿನಿಂದ ಹೊರಗೆ ಹರಿಯಿತು. ರಾಘವ ದೇವಾಲಯದ ಹೊರಗೆ ಬಂದಾಗ ಕಾಡು ಈಗ ಪ್ರಕಾಶದಿಂದ ತುಂಬಿತ್ತು. ಮರದ ಎಲೆಗಳ ಮೇಲೆ ಹನಿ ಕಣಗಳು ಮಿನುಗುತ್ತಿದ್ದವು. ಹಕ್ಕಿಗಳು ಹಾಡತೊಡಗಿದವು. ಹೊಸ ಬೆಳಗಿನ ಆಶೆ ಮೂಡಿತು. ಅವನ ಆತ್ಮದಲ್ಲಿ ದೇವರ ಕರುಣೆ ಹರಿಯುತ್ತಿದ್ದಂತಿತ್ತು. ಅವನ ಕಣ್ಣುಗಳು ಸಂತೋಷದಿಂದ ಕಂಗೊಳಿಸುತ್ತಿದ್ದವು. ಆ ಧ್ವನಿ ಕೊನೆಯದಾಗಿ ಹೇಳಿತು, ಈ ಕಾಡೇ ನಿನ್ನ ದೇವಾಲಯ. ಅವನು ದೇವರ ಧ್ವನಿಯನ್ನು ಹೃದಯದಲ್ಲಿ ಶಾಶ್ವತವಾಗಿ ಸಂಗ್ರಹಿಸಿದ. ಆ ಧ್ವನಿಯ ಶಕ್ತಿ ಅವನೊಳಗೆ ಹೊಸ ಜೀವನದ ಪ್ರೇರಣೆ ನೀಡಿತು. ಪ್ರತಿ ಉಸಿರಿನಲ್ಲೂ ದೇವರ ನಾಮದ ನಾದ ಕೇಳಿಸಿತು. ಕಾಡಿನೊಳಗೆ ನಡೆದ ಈ ಅಲೌಕಿಕ ಘಟನೆ ಅವನ ಬದುಕನ್ನು ಬದಲಿಸಿತು. ಅವನಿಗೆ ಭಯದ ಬದಲು ನಂಬಿಕೆಯ ಶಕ್ತಿ ದೊರಕಿತು. ಹೃದಯದಲ್ಲಿ ಶಾಂತಿ, ಮನಸ್ಸಿನಲ್ಲಿ ಬೆಳಕು ತುಂಬಿತು. ನಗರಕ್ಕೆ ಮರಳಿದಾಗ ಜನರು ಅವನ ಬದಲಾವಣೆಯನ್ನು ಗಮನಿಸಿದರು. ಅವನ ಮುಖದಲ್ಲಿ ನಗುವಿನ ಜೊತೆಗೆ ಒಂದು ವಿಚಿತ್ರ ಆಧ್ಯಾತ್ಮಿಕ ತೇಜಸ್ಸು. ಯಾರಾದರೂ ನೋವಿನಲ್ಲಿ ಇದ್ದರೆ ಅವನು ಅವರಿಗೆ ಶಾಂತಿಯ ಮಾತು ನೀಡುತ್ತಿದ್ದ. ಅವನ ನೋಟದಿಂದಲೇ ಜನರ ಮನಸ್ಸು ಶಾಂತವಾಗುತ್ತಿತ್ತು. ಅವನು ದೇವರ ಕೃಪೆಯ ಜೀವಂತ ಸಾಕ್ಷಿಯಂತಾಗಿದ್ದ. ಅವನ ಹೆಸರು ಆ ಪ್ರದೇಶದಲ್ಲಿ ಅರಣ್ಯದ ಮಗ ಎಂದು ಪ್ರಸಿದ್ಧವಾಯಿತು. ರಾಘವ ತನ್ನ ಜೀವನವನ್ನು ಸೇವೆಗೆ ಅರ್ಪಿಸಿದ. ಅವನು ಕಾಡಿನಲ್ಲಿ ದೇವಾಲಯ ನಿರ್ಮಿಸಲು ತೀರ್ಮಾನಿಸಿದ. ಜನರು ಸೇರಿ ಸಹಾಯ ಮಾಡಿದರು. ಭಕ್ತಿ ತುಂಬಿದ ವಾತಾವರಣ ಮೂಡಿತು. ಆ ದೇವಾಲಯದ ದೀಪ ಎಂದಿಗೂ ಆರಲಿಲ್ಲ, ಹೂಗಳು ಎಂದಿಗೂ ಒಣಗಲಿಲ್ಲ. ದೇವರ ನಾದ ಕಾಡಿನ ಗಾಳಿಯಲ್ಲಿ ಹರಿಯುತ್ತಿತ್ತು. ಆ ಸ್ಥಳವು ಭಕ್ತರ ಪವಿತ್ರ ಸ್ಥಳವಾಗಿ ಮಾರ್ಪಟ್ಟಿತು. ಅವನು ಪ್ರತಿದಿನ ಕಾಡಿಗೆ ತೆರಳಿ ಪ್ರಾರ್ಥನೆ ಮಾಡುತ್ತಿದ್ದ. ದೇವರೊಂದಿಗೆ ಮಾತಾಡುವ ಅನುಭವ ಅವನ ದಿನಚರಿಯಾಗಿತ್ತು. ಹೂವಿನ ಪರಿಮಳ, ಹಕ್ಕಿಗಳ ನಾದ, ಗಾಳಿಯ ತಂಪು ಎಲ್ಲವೂ ದೇವರ ರೂಪ. ಅವನಿಗೆ ಜೀವನದ ಅರ್ಥ ಸ್ಪಷ್ಟವಾಯಿತು. ನಂಬಿಕೆ ಎಂದರೆ ಶಕ್ತಿ. ಅವನು ಎಲ್ಲರಿಗೂ ಪ್ರೀತಿ ಮತ್ತು ಶಾಂತಿಯ ಸಂದೇಶ ನೀಡುತ್ತಿದ್ದ. ದೇವರ ಕೃಪೆಯಿಂದ ಅವನ ಜೀವನ ಚಿರಸ್ಮರಣೀಯವಾಯಿತು.
ಒಂದು ದಿನ ಅವನು ಧ್ಯಾನದಲ್ಲಿದ್ದಾಗ ದೇವರ ಧ್ವನಿ ಮತ್ತೆ ಕೇಳಿಸಿತು. ನಿನ್ನ ಸೇವೆಯಿಂದ ಈ ಕಾಡು ಪುನೀತವಾಗಿದೆ, ರಾಘವ. ಅವನ ಕಣ್ಣುಗಳು ನೀರಿನಿಂದ ತುಂಬಿದವು, ಹೃದಯ ಸಂತೋಷದಿಂದ ತಿರುಗಿತು. ಅವನು ತಿಳಿದುಕೊಂಡ, ದೇವರು ದೂರದಲ್ಲಿಲ್ಲ, ನಂಬಿಕೆಯಲ್ಲಿ ನೆಲೆಸಿದ್ದಾನೆ. ದೇವರ ಸಾನ್ನಿಧ್ಯವನ್ನು ಅನುಭವಿಸಿದ ಕ್ಷಣದಲ್ಲಿ ಕಾಲವೇ ನಿಂತಂತಾಯಿತು. ದೇವರ ಧ್ವನಿ ನಿಧಾನವಾಗಿ ಶಾಂತವಾದ ಗಾಳಿಯಲ್ಲಿ ಲೀನವಾಯಿತು. ಅವನು ಕಾಡಿನಿಂದ ಹೊರಬಂದಾಗ ಆಕಾಶದ ಬೆಳಕು ಅವನನ್ನು ಆಶೀರ್ವದಿಸಿದಂತೆ ತೋಚಿತು. ಹಕ್ಕಿಗಳು ಅವನ ಸುತ್ತ ಹಾರಾಡುತ್ತಿದ್ದವು, ಪ್ರಕೃತಿಯೇ ನೃತ್ಯ ಮಾಡುತ್ತಿದ್ದಂತೆ. ಅವನ ನಡೆ ನಿಧಾನವಾಗಿದ್ದರೂ ಮನಸ್ಸು ದಿವ್ಯವಾಗಿತ್ತು. ಜನರು ದೂರದಿಂದ ಬಂದು ಅವನ ಆಶೀರ್ವಾದವನ್ನು ಪಡೆಯುತ್ತಿದ್ದರು. ಅವನ ಮಾತುಗಳಲ್ಲಿ ದೇವರ ನಾದ, ನೋಟದಲ್ಲಿ ಕರುಣೆ. ಅವನು ಎಲ್ಲರಿಗೂ ಹೇಳುತ್ತಿದ್ದ, ದೇವರನ್ನು ಹುಡುಕಬೇಡಿ, ಅನುಭವಿಸಿ. ಕಾಲ ಕಳೆಯುತ್ತಾ ರಾಘವ ವೃದ್ಧನಾದ. ಆದರೆ ಅವನ ಮುಖದಲ್ಲಿ ದೇವರ ಕೃಪೆಯ ಬೆಳಕು ಎಂದಿಗೂ ಕಡಿಮೆಯಾಗಲಿಲ್ಲ. ಅವನ ದೇಹ ಬಲಹೀನವಾದರೂ ಮನಸ್ಸು ಪ್ರಕಾಶಮಾನವಾಗಿತ್ತು. ಒಂದು ಬೆಳಿಗ್ಗೆ ಅವನು ದೇವಾಲಯದ ಮುಂದೆ ಕುಳಿತು ಪ್ರಾರ್ಥನೆ ಆರಂಭಿಸಿದ. ಹಠಾತ್ ಆಕಾಶದ ಬೆಳಕು ಅವನ ಮೇಲೆ ಹರಿಯಿತು. ಅವನು ನಿಧಾನವಾಗಿ ಕಣ್ಣು ಮುಚ್ಚಿ ದೇವರ ಲೀನನಾದ. ದೇವಾಲಯದ ದೀಪವು ತೀವ್ರವಾಗಿ ಹೊಳೆಯಿತು. ಜನರು ಅದ್ಭುತ ಕಂಡರು. ಹೂಗಳು ಆಕಾಶದಿಂದ ಸುರಿಯುವಂತೆ ಬೀಳುತ್ತಿದ್ದವು. ಮಂದಿರದೊಳಗೆ ರಾಘವನ ಪ್ರಾಣದ ಶಕ್ತಿ ಶಾಂತವಾಗಿ ಲೀನವಾಯಿತು. ಜನರು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದರು, ಅರಣ್ಯದ ದೇವದೂತ. ಅವನು ದೇವನೊಂದಿಗೆ ಏಕವಾಗಿದ್ದ. ಅವನ ನಂಬಿಕೆ ಕಾಡಿನ ಶಾಶ್ವತ ಬೆಳಕಾಗಿ ಉಳಿಯಿತು. ಇಂದಿಗೂ ಆ ಕಾಡಿನೊಳಗೆ ರಾತ್ರಿ ಹೊತ್ತು ಮೃದು ಧ್ವನಿ ಕೇಳಿಸುತ್ತದಂತೆ ಜನರು ಹೇಳುತ್ತಾರೆ. ನಂಬಿಕೆ ಇಟ್ಟು ಮುಂದೆ ನಡೆಯು, ಅದು ರಾಘವನ ಧ್ವನಿ ಎನ್ನಲಾಗುತ್ತದೆ. ಆ ಸ್ಥಳದಲ್ಲಿ ಬೆಳಕು ಎಂದಿಗೂ ಆರದು, ಶಾಂತಿ ಎಂದಿಗೂ ಕಡಿಮೆಯಾಗದು. ದೇವರು ಅವನ ಮೂಲಕ ಭಕ್ತರಿಗೆ ದಾರಿ ತೋರಿಸುತ್ತಾನೆ. ಅವನ ಜೀವನವು ದೇವರ ನಂಬಿಕೆಯ ಜೀವಂತ ಚಿಹ್ನೆಯಾಯಿತು. ಕಾಡಿನ ಧ್ವನಿ ಎಂದಿಗೂ ನಿಲ್ಲಲಿಲ್ಲ, ಅದು ಭಕ್ತಿಯ ಸತ್ಯಧ್ವನಿ.